ತಗೊಂಡ್ ಸಾಕಾಯ್ತಾ? ಯಾವನು ಉದ್ಧಾರ ಮಾಡಕ್ ಬರಲ್ಲ. ಓಲಾ, ಊಬರು, ರ್ಯಾಪಿಡೋದವ್ರು ಹೊಡೆಯಕ್ ಆಗ್ತಿಲ್ವಲ್ಲ ಅಂದ್ಬಿಟ್ಟು ನಾನು ಹೊಡ್ಕೊಂತ ಇದೀನಿ. ಪ್ರತಿಯೊಬ್ಬ ಆಟೋ ಚಾಲಕರು ಮತ್ತೀಗ ಕಾರ್ ಕ್ಯಾಬ್ಗಳಿಗೋದು ಇದೇ ಹಣೆ ಬರ ತಿಳ್ಕೊಳ್ಳಿ. ಫಸ್ಟ್ ಓಲಾ, ಊಬರ್, ರ್ಯಾಪಿಡೋದವ್ರಿಗೆ ಅವ್ನ ಅಮ್ಮನು ಹಂಗೆ ಹಂಗೆ ಏನೇನೋ ಬೈತಿರಲ್ಲ, ಫಸ್ಟ್ ನೀವ್ ಬದಲಾಗಿ, ಬೇರೆಯವ್ರಿಗೆ ಹೇಳೋದಲ್ಲ, ನೀವ್ ಬದಲಾಗ್ರಿ. ಒಂದೇ ಒಂದು ಸೆಕೆಂಡ್ ಯೋಚನೆ ಮಾಡ್ರಿ. ನಮ್ಮ ಮೊಬೈಲ್ಗಳಲ್ಲಿ ನಾವೇ ಡಿಲೀಟ್ ಮಾಡ್ರೆ ಕೋಟ್ಯಾಂತರ ಜನ ಓಡಿಸ್ತಾ ಇದ್ದೀರಾ, ಎಷ್ಟೋ ಜನ ಓಡಿಸ್ತಾ ಇದ್ದೀರಾ. ಒಂದು ಸೆಕೆಂಡ್ ಯೋಚನೆ ಮಾಡಿದ್ರೆ ಅವ್ರು ಯಾರು ಬದಲು ಮಾಡೋದಕ್ಕೆ? ನಾವೇನೇ ಬದಲು ಮಾಡ್ಬೋದು. ಯೋಚನೆ ಮಾಡಿದ್ದೀರಾ? ಯಾರಾದ್ರೂ ತಲೆ ಯೋಚನೆ ಮಾಡ್ತಾ ಇದ್ದೀರಾ? ಅರ್ಥ ಮಾಡ್ಕೊಳ್ಳಿ. ಎಷ್ಟೋ ಸಂಘಟನೆಗಳು, ಎಷ್ಟೋ ಆ, ಮತ್ತೀಗ ಸ್ಟ್ಯಾಂಡ್ಗಳು, ಎಷ್ಟೋ ಜನ ಇರ್ತೀರಾ ಓಲಾ ಉಬರ್ ಓಡಿಸ್ಕೊಂಡು. ಒಂದು ಸೆಕೆಂಡ್ ಯೋಚನೆ ಮಾಡಿ ಪ್ಲೀಸ್, ದಯವಿಟ್ಟು. ಇದು ನನ್ನ ಒಬ್ಬನ ನೋವು ಅಂತ ಅಲ್ಲ, ಪ್ರತಿಯೊಬ್ರು ಯಾವುದೇ ಸರ್ಕಾರ ಬಂದ್ರು ನಮ್ಮನ್ನ ಕ್ಯಾರೆ ಅನ್ನೆಲ್ಲ ಬದಲು ಮಾಡಲ್ಲ, ನಾವೇ ಬದಲು ಮಾಡ್ಕೊಬೇಕು. ಇದನ್ನ ಬಿಟ್ರೆ ಇನ್ನ ನಿಮ್ಮ ಹಣೆ ಬರನ ಚೇಂಜ್ ಮಾಡೋದಕ್ಕೆ ಬರ್ತಾರೆ ಮಾಡ್ತಾರೆ ಅನ್ನೋದಿಲ್ಲ. ನಮ್ಮ ಹಣೆ ಬರನ ನಾವೇ ಚೇಂಜ್ ಮಾಡ್ಕೊಂಬೋದಲ್ಲ ಅನ್ನೋ ಒಬ್ಬೊಬ್ರು. ಇವತ್ತಿನ ಹತ್ತು ದ- ಹತ್ತು ದಿವಸ ಇದೆ ಫೆಬ್ರವರಿ ಒಂದನೇ ತಾರೀಕಿಗೆ. ಚೇಂಜ್ ಮಾಡಿದ್ರೆ ಹೌದಲ್ವಾ? ಇದು ನಾವು ಮೂರ್ ಜನ ಮೂರ್ ಆಪ್ಸ್ ನ ಡಿಲೀಟ್ ಮಾಡಿದ್ರೆ ವಿಧಿ ಇಲ್ಲದೆ ನಮ್ಮನ್ನ ಬುಕ್ಕಿಂಗ್ ಆಗುತ್ತೆ, ಇಲ್ಲ ಮೀಟರ್ ಐತೆ, ಮೀಟರ್ ಓಡಿಸ್ಬೋದು. ಇದನ್ನ ನಿಜವಾಗ್ಲೂ ಇದನ್ನ ಸೀರಿಯಸ್ ಆಗಿ ತಗೊಳ್ಳಿ ಕನ್ನಡ ಜನತೆಗೆ. ಸೋಷಿಯಲ್ ಮೀಡಿಯಾದಲ್ಲಿ ಪ್ರತಿಯೊಬ್ರು ನೀವು ನೋಡ್ತಾ ಇದ್ದೀರಾ, ಅರ್ಥ ಮಾಡ್ಕೊಳ್ಳಿ. ಇದನ್ನ ಹಂಚಿ. ನನಗೆ ಶೇರ್ ಆಗಿಲ್ಲ ಅಂದ್ರೂ ಪರವಾಗಿಲ್ಲ, ನಿಮ್ದೇ ಆದಂತ ರೀತಿಲಿ ಈ ವಿಡಿಯೋನ ಮಾಡಿ. ನಿಜವಾಗ್ಲೂ ಬ್ಯಾರ್ಯರ್ಗೆ ಹೇಳೋದಕ್ಕಿಂತ, ಓಲಾ ಊಬರ್ಗೆ ಹೇಳೋದಕ್ಕಿಂತ ನಿಮ್ ಕೈ ಮುಗಿತೀನಿ, ನೀವು ಬದಲಾಗಿ, ಫಸ್ಟ್ ನೀವು ಚೇಂಜ್ ಆಗಿ. ದಯವಿಟ್ಟು ನಾನು ಕರ್ನಾಟಕ ಜನತೆಗಳಿಗೆ ಇನ್ನೂ ಬೇಕಾದ್ರೆ ಹತ್ತು ಸಲ ಚಪ್ಪಲಿ ಹೊಡ್ಕೊಂತೀನಿ. ಚೇಂಜ್ ಆಗಿ, ಬದಲಾಗಿ ಪ್ಲೀಸ್. ನೀವು ಬದಲಾಗಬೇಕು, ಅದೊಂದೇ ವಿಚಾರ. ನಾನು ಮೂರು ಆ್ಯಪ್ ಫೆಬ್ರವರಿ ಒಂದನೇ ತಾರೀಕಿಂದ ಯಾರು ಯೂಸ್ ಮಾಡಬೇಡಿ. ಆಮೇಲೆ ನಿಮ್ಮದೇ ಆದಂತ ಸಂಪಾದನೆಯಲ್ಲಿ ಮೀಟರ್ ಹಾಕೊಂಡು ಚೆನ್ನಾಗಿ ಡ್ಯೂಟಿಗಳು ಬೀಳುತ್ತೆ. ಯಾರ ಓಲಾ ಉಬರ್ ಕಾಲು ಕೈ ಹಿಡಿಯೋ ಅವಶ್ಯಕತೆ ಇರೋದಿಲ್ಲ. ದಯವಿಟ್ಟು ನಿಮಗೆ ನಾಚಿಕೆ, ಮಾನ, ಮರ್ಯಾದೆ ಅನ್ನೋದು ಇದ್ರೆ, ಛಲ ಅನ್ನೋದಿದ್ರೆ, ನೀವು ಸ್ವಂತ ದುಡಿಮೆ ದುಡ್ಡು ಹಾಕೊಂಡು ನೀವು ಮಾಡ್ತಾ ಇದ್ರೆ ಇದನ್ನ ನೀವು ಬದಲು ಮಾಡ್ಕೊಳ್ಳೇಬೇಕು. ಇಲ್ಲ ಅಂದ್ರೆ ಯಾವುದೇ ಕಾರಣಕ್ಕೂ ಯಾರು ಮಾಡಲ್ಲ. ಇದಂತೂ ಹೇಳಕ್ ನಾನು ಇಷ್ಟಪಡ್ತೀನಿ. ನಿಜವಾಗ್ಲೂ ಆದಷ್ಟು ಇದನ್ನ ಶೇರ್ ಮಾಡಿ, ಚೇಂಜ್ ಆಗಿ. ಶೇರ್ ಮಾಡೋದು ಬೇಡ, ಲೈಕ್ ಮಾಡೋದು ಬೇಡ, ಕಮೆಂಟ್ ಮಾಡೋದು, ಚೇಂಜ್ ಆಗಿ. ಪ್ರೇ ಓಲಾ ಉಬರ್, ಓಲಾ ಉಬರ್, ದಯವಿಟ್ಟು ನಿಮ್ ಕೈ ಮುಗಿತೀನಿ ಪ್ಲೀಸ್. ಯಾರು ಬದಲು ಮಾಡಲ್ಲ, ಇದು ಒಳ್ಳೇದು ಅಂತ ನಾನು ಅನಿಸ್ತು, ಹಂಚ್ಕೊಬೇಕು ಅನಿಸ್ತು. ಸುಮ್ಮನೆ ಎಲ್ಲಾ ವಿಡಿಯೋದಲ್ಲೂ ಮಾಡ್ತಿದ್ದೀರಾ, ಎಲ್ಲಾರ್ಗೂ ಹೇಳ್ತೀರಾ, ನೀವು ದೊಡ್ಡದಾಗಿ ಹೇಳ್ತೀರಾ, ಸರ್ ನಮ್ಗೆ ಡ್ಯೂಟಿ ಬೀಳ್ತಿಲ್ಲ, ಹಿಂಗ್ ಮೋಸ ಮಾಡ್ತಾವ್ರೆ, ಪಿಕಪ್ ಖಾಲಿ ಹೋಗ್ಬೇಕು ಅಂತ. ಯಾಕಂದ್ರೆ ಅವರಿಂದ ಹೋಯ್ತೀರಾ? ನಿಮ್ ಮೊಬೈಲ್ಗಳ ತಂದೆ ಒಂದನೇ ತಾರೀಕು ಫೆಬ್ರವರಿಯಿಂದ ಡಿಲೀಟ್ ಮಾಡ್ರಿ. ಆಮೇಲೆ ನೋಡ್ರಿ ನಿಮ್ಗೆ ಹಣೆ ಬರೋಣ, ಸರಿನಾ? ಎಲ್ಲಾರ್ಗೂ ಹೇಳ್ತಿರೋದು, ಪ್ರತಿಯೊಬ್ರಿಗೂ. ತಗೊಂಡ್ ಸಾಕಾಯ್ತಾ? ಯಾವನು ಉದ್ಧಾರ ಮಾಡಕ್ ಬರಲ್ಲ. ಓಲಾ, ಊಬರು, ರ್ಯಾಪಿಡೋದವ್ರು ಹೊಡೆಯಕ್ ಆಗ್ತಿಲ್ವಲ್ಲ ಅಂದ್ಬಿಟ್ಟು ನಾನು ಹೊಡ್ಕೊಂತ ಇದೀನಿ.